Good morning Shwetu.
Very good morning. ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ನೋಡಿದ್ರ ಹತ್ತು ಐವತ್ತಾಗೈತಿ. ನಮ್ಮ ಸ್ಪರ್ಶ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದ್ವಿ. ಈಗ ನಮ್ಮ ಕೆಲಸ ಏನೇನೈತಿ ಅದನ್ನೆಲ್ಲ ಮಾಡ್ಕೋಬೇಕಾ.
ಹ್ಮ್ ಹ್ಮ್
ಸ್ವಲ್ಪ ಈಗ ಫಸ್ಟ್ ಹೊರಗೆ ಹೋಗಿ ಕೆಲಸ ಮುಗಿಸ್ಕೊಂಡ್ ಬರ್ತೈತಿ. ಹೊರಗೆ ಹೋಗಿ ಬರೋಣ ಅಂತ ನಡ್ರಿ. ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
ನಡ್ರಪ್ಪ ತರ್ಸೋರಂತ.
Hi, welcome back to my YouTube channel Belagavi Chitte.
ಏನಾತವಾ? ಹಾ ನೋಡ್ರಿಕಿ ನಮ್ಮ ಹುಡುಗಿ ಸಾಲಿಗೆ ಹೋಗ್ಯಾಳ, ಜೇನ್ ಹುಳ ಕಡಿಸ್ಕೊಂಡ್ ಬಂದಾಳ ಕೈಗೆ.
ಜೇನು ಹುಳ ಕಡಿತಿ.
ನಿನಗ ಕಡಿತಾವಲ್ಲ?
ನನಗ ಕಡಿತಾವ.
ಇದು ಎಷ್ಟನೇ ಸಲ ನೋಡ್ರಿ ಈಕಿಗೆ?
ಲಾಸ್ಟ್ ಸೆಕೆಂಡ್ ಟೈಮ್. ಒಂದ್ಸಲ ಗೋನಿಂಗ್ ಮತ್ತೆ ಇಲ್ಲಿ ಕಾಲಿಗೆ ಕಡ್ದಿತ್ತ.
ಇದು ಥರ್ಡ್ ಟೈಮ್ ಏನಂಗಿತ್ತಂದ್ರ ನೋಡ್ರಿ, ಇವತ್ತು ಥರ್ಡ್ ಟೈಮ್ ಕೈ ಕಡಿಸ್ಕೊಂಡ್ ಬಂದಾಳ.
ಹಾ.
ಇಲ್ಲಿ ಹಿಂದ ಹಿಂಗ ಉಬ್ಬೈತದ, ಕೆಂಪಾಗೈತಿ, ಮುಳ್ಳಿತ್ತಲ್ಲ ಅದ್ರಾಗ.
ಹಾ.
ಮಕ್ಕೋ ಉರಿಯಾತತನದ,
ಚುಚ್ಚಾಕೈತ ಒಳಗೆಲ್ಲ.
ಮಕ್ಕೊಂಬಿಡ್ರಿ, ರೆಸ್ಟ್ ಮಾಡ. ಮಮ್ಮಿ ಹೋಗ್ಯಾರನ?
ಮಮ್ಮಿ ಕ್ಯಾಂಪಿಗೆ ಹೋಗ್ಯಾರ.
ನಮ್ಮ ಮನ್ಯಾಗ ಅದಾರ ಅಂತ ಮಾಡಿದ್ನಿ. ರೆಸ್ಟ್ ಮಾಡಕ್ ಏನ್ ಮಾಡತ್ತ ಕಿಡಿಗೇಡಿ ಕಿಡ್ಡವ? ಆಕಿ ಯಾಕೆ ಸಾಲಿ ಹೋಗಿಲ್ಲ ಇವತ್ತ?
ಹೋಗ್ ಬಂದ್ಲಕ್ಕಿ.
ಯಾಕೆ ಇಷ್ಟ್ ಲಗು? ಓಪನ್ ಡೇ ಐತೇನ್ ಇವತ್ತ? ಏನ್ ಮಾಡಿದ್ರಿ? ರಿಸಲ್ಟ್ ತೋರ್ಸಿದ್ರ ಕಿಡ್ಡು? ಹಾ, ಮಾತಾಡ್ಸಿದ್ರ ಮಾತಾಡ್ವಲ್ತ್ ನೋಡ್ರಿ ಅದು ಹುಡುಗಿ. ಪಪ್ಪ ಗುರ್ತಂತ ಬಿಸಿ ಅದಾಳ ನೋಡ್ರಿ. ನಾವು ಹೋಗು ಬರೋಣಂತ. ನೀ ಈಗ ಜಳಕ ಮಾಡ್ತೀನಿ ತಂಗಿ? ಹಾ, ಮಾಡುವ. ಶ್ವೇತಾ ಅವ್ರ, ಭಾಳ ದಿವಸ ಆದ್ಮೇಲೆ ನಾವು ಬೆಳಿಗ್ಗೆ ಎದ್ದ ಹನುಮಾನ್ ದೇವ್ರ ಗುಡಿಗೆ ಬರಾಕತ್ತೆ ನೋಡ್ರಿ. ನೋಡ್ರಿ ಹೆಂಗಿತ್ತಂದ್ರ ಹನುಮಾನ್ ದೇವ್ರ ದರ್ಶನ ಮಾಡ್ಕೊಂಡ್ಬಿಡೋಣ. ಇವತ್ತು ಹೆಂಗೋ ಶನಿವಾರ ಐತಿ ನೋಡ್ರಿ. ರೇಷನ್ ಅಂಗಡಿಗೆ ಹೋಗಿ ರೇಷನ್ ತಗೊಂಡ್ವಿ. ರೇಷನ್ ತಗೊಂಡಾದ್ಮೇಲೆ ನಮ್ ಶ್ವೇತಾ ಅವ್ರಿಗೆ ಇದಕ್ ಬರೋದಿತ್ತು ಬ್ಯೂಟಿ ಪಾರ್ಲರ್ಕ. ಸೊ ಬಂದ್ ಐಬ್ರೋ ಮಾಡಿಸ್ಕೊಂಡ್ರ ನಮ್ ಶ್ವೇತಾ ಅವ್ರ. ಈಗ ಮುಂದ
ಈಗ ಮುಂದ ಸ್ಪರ್ಶನ್ ಕರ್ಲಿಕ್ಕೆ ಹೋಗೋಣಲ್ರಿ, ಟೈಮ್ ಆತ.
ಟೈಮ್ ಆಗೇ ಬಿಡ್ತ, ಹತ್ತು ನಲ್ವತ್ತಾರು ಆತು.
ಹಾ,
ಇವತ್ತು ಹತ್ತು ಗಂಟೆಗೆ ಬಿಡ್ತೈತ್ಲ?
ಹನ್ನೆರಡು ಗಂಟೆ
ಹಾ, ಹನ್ನೆರಡು ಗಂಟೆಗೆ ಬಿಡ್ತ, ಹನ್ನೊಂದು ನಲ್ವತ್ತಾರು ಆತ ನೋಡ್ರಿ.
ಕರ್ಕೊಂಡು ಹೋಗ್ಬಿಡೋಣ್ರಿ ಮನೆಗೆ, ಟೈಮ್ ಆತ.
ರೇಷನ್ ಕಾರ್ಡ್ ಒಂದು ತೊಗೊಂಡು ಹೋಗ್ಬೇಕು, ಅಲ್ಲಿ ಲೇಟ್ ಬಂದೇವಿ
ಹಾ ಹೌದು, ಟೈಮ್ ಎಷ್ಟಾಕೈತ್ ಬರ್ರಿ.
ನೋಡ್ರಿ. ಶ್ವೇತಾ ಅವ್ರ, ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ನೋಡ್ರಿ ಎಷ್ಟ್ ಚಂದ ಕಲರ್ ಕಲರ್ ಶೇಂಗಾಗಳನ್ನ ಹಚ್ಕೊಂಡ್ ಕೂತಾರ.
ನಾವ್ ಸಣ್ಣವಿದ್ದಾಗ ಬಸ್ಸಿಗೆ ಹೋಗ್ಬೇಕಾದ್ರ ಹಿಂಗೊಬ್ಬ ಅಜ್ಜ ಇರ್ತಿದ್ದ ಅಲ್ಲಿ ಬದಾಮ್ಯಾಗ.
ಹಾ ಹಾ
ಏನೋ ಹಿಂಗ ಮಸಾಲಿ, ಉಳ್ಳಾಗಡ್ಡಿ, ಟೊಮೆಟೊ ಏನೋ ಹಿಂಗ ಶೇಂಗಾದ್ ಮಸಾಲಿ ಮಾಡ್ಕೊಡ್ತಿದ್ರ ಅವ್ರ.
ಹಾ ಖರೆ ಅಂತದ್ ಎಷ್ಟ್ ಜನ ತಿಂದೇರ ಅನ್ನೋದನ್ನ ಕಮೆಂಟ್ ಮಾಡ್ರಿ.
ಭಾರಿ ಇರ್ತಿತ್ತದ.
ಈಗೇನ್ ಕುರ್ಕುರೆ ಪರ್ಪರೆ ತಿಂತೇವಲ್ಲ ಬಿಂಗೋ ಗಿಂಗೋ, ಅದೇನು ಅಲ್ಲ ಅಲ್ಲ ಅದ್ರ ಮುಂದ್.
ಅದೇನು ಅಲ್ಲ ಅಲ್ಲ ಅದ್ರ ಮುಂದ.
ಖರೆ ಲಿಟ್ರಲಿ ಅದ ಭಾರಿ ಟೇಸ್ಟ್ ಏನು ಅನ್ರಿ, ಹೌದಲ್ರಿ?
ಹಾ, ಮಸ್ತ್ ಇರ್ತಿತ್ತದ. ಈಗ ಬೇಕಂದ್ರ ಸಿಗಂಗಿಲ್ಲ ಅಂತ ಮೂಮೆಂಟ್.
ಖರೇನ ಸಿಗಂಗಿಲ್ಲ ನೋಡ್ರಿ. ಸಿಗ್ನಲ್ ಬಿಡ್ತಾ ಹೊಂಟೇವಿ.
ನಡ್ರಿ ಹೋಗೋಣ.
ಇವಾಗ ಎಲ್ಲಿ ಹೊಂಟೇವಿ? ಒಳ್ಳ ಮಳ್ಳ ಹೋಗ್ತೇವಿ ಬರ್ತೇವಿ, ಏನೋ ಕೆಲ್ಸ ಇರ್ತೈತಿ, ಹೋಗ್ತೇವಿ ಬರ್ತೇವಿ.
ಆಯ್ತ.
ನಡ್ರಿ ಹೋಗೋಣ ನಡ್ರಿ. ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ಲೇಸರ್ ಲೈಟ್ ಹಿಡಿ ಹಿಡ್ಕೊಳಕ್ ಓಡಾಡಕತ್ತಾಳೆ ಹಂಗ.
ಸ್ಪರ್ಶನ್ ಜೋಡಿ ಸಮ್ಮುನು ಹುಡ್ ಹುಡ್ಕ್ಯಾಡತ ಹಿಡಿ ಹಿಡ್ಯಾಕ ಹೊಡ್ಯಾಡಕತ್ತಾಳ ಅದು. ಇಲ್ಲಿ ಕಿಡ್ಡು ಮ್ಯಾಲ ನಿಂತ ಲೇಸರ್ ಬಿಡಾತಾಳ ಅದು. ಅಪ್ಪಿ ಲೈಟ್ ಅದ ಚಿನ್ನು ನೋಡಿ ಹೆಂಗ್ ಮಾಡತ್ತಾಳ ಆಕಿ.
ಇಲ್ಲ ನೋಡಿ, ನೋಡಿ.
ಇಲ್ಲಿ ನೋಡಿಲ್ಲ ಆಕಿ. ಛೇ
ನಮ್ಮ ಸ್ಪರ್ಶನ ಆಕಾರ ನೋಡ್ರಿ ಇವತ್ತ ಪೇಂಟ್ ಮಾಡ್ತೇನೆ ಅಲ್ಲ, ಪೇಂಟ್ ಮಾಡ್ತೇನಂದ್ಲ ಕೊಟ್ಟೇನಿ.
ವಿಕಾರ ಆಗೈತಿ, ಆಕಾರ ಆಕಾರ ಹೋಗಿ ವಿಕಾರ ಆಗೈತೆ ಅದು.
ಯೂಟ್ಯೂಬ್ ಒಳಗ ಏನೋ ಒಂದು ವಿಡಿಯೋ ನೋಡ್ಯಾಳಕಿ, ಕಾಲಿಗೆ ಪೇಂಟ್ ಹಚ್ಕೊಂಡ ಅದನ್ನ ಕಾಲದ ಇದನ್ನ ಮೂಡ್ಸೋದು.
ಹ್ಮ್
ಕಾಲ್ ಆಕಾರ ನೋಡ್ರಿ.
ಹಚ್ಚ.
ಹಾ ತಡ್ರಿ, ಕ್ಯಾಮ್ರಾ ಒರೆಸ್ತೀನಿ. ಹಾ काय कराली? हा दिचुमना होय. को जेवण झालं तुमचं? तुझं झालं काय? झालं म्हणजे काय ಅಂತ? ಹಾ
ಆಕಿ ಕನ್ನಡ ಅಲ್ಲ ಮರಾಠಿ ಮಾತಾಡಕತ್ಲಿ ವಯಸ್ಸಿನಾಗ.
ಹಾ ನಮ್ ಸ್ಪರ್ಶ ಕರಣ ಇಷ್ಟ ನನಗ್ ಅಲ್ಲ, ನನಗ್ ಹಂಗ ಪೂರ್ತಿ ಬರಂಗಿಲ್ಲ, ಬಟ್ ಈಕಿ ಜಾಗ ಮಾಡಿಸ್ತಿರ್ತೇನ್ಲ, ಆ ಬ್ಯಾಡ ಅನ್ನಂಗಿಲ್ಲ.
ನಿನಗ್ ಬರಂಗಿಲ್ಲ ಸೀತಾ, ನಾಚ್ಬೇಕು ನೀ ಮಗನ. ಹ್ಮ್ ಹ್ಮ್
ನೈ ಅಮ್ಮ ನೈ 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 ಮಾಡ್ತೈತಿ.
ಅವ್ರ ಟೀಚರ್ಗಳು ಮರಾಠಿ ಮಾತಾಡ್ತಾರ, ಅದಕ್ಕೆ ಆಕಿ ಮರಾಠಿ ಮಾತಾಡಕತ್ತಾಳ.
ಮರಾಠಿ ಮಾತಾಡಕ್ ಕಲ್ತೈತ್ ನೋಡು.
ಅಡ್ವಾಂಟೇಜ್ ಬಿಡ, ನಮಗೂ ಒಂದು ಲ್ಯಾಂಗ್ವೇಜ್ ಕಲಿಸ್ಲಿಕ್ಕೆ ಎಕ್ಸ್ಟ್ರಾ ಕಲಿಬೇಕ.
ಎಲ್ಲ ಲ್ಯಾಂಗ್ವೇಜ್ ಕಲಿಬೇಕಂತ ಹುಡುಗರ. काय?
ಅದ್ ಯಾವ್ದೋ ಪಿಕ್ಚರ್ನಾಗ ಒಂದ್ ಡೈಲಾಗ್ ಐತ್ ನೋಡ.
ಹಾ
ಹ್ಮ್ ಹಾ ದರ್ಶನ್ ಅವ್ರ ಪಿಕ್ಚರ್ನಾಗ ರಮ್ಯಾ ಒಂದ್ ಡೈಲಾಗ್ ಹೊಡಿತಾರ, ಏನಂತ, ನಿಮ್ಮನ್ನ ನೋಡಿದ್ರೆ ಹಂಡ್ರೆಡ್ ರುಪೀಸ್ ನೋಟ್ ನೋಡ್ದಂಗ ಆಕೈತಿ ಅಂತಾರ.
ಏಳು ಭಾಷೆ ಮಾತಾಡೋ.
ಯಾಕ ಅಂತ ಕೇಳಿದ ಕೂಡ್ಲೆ, ಇಲ್ಲ ಅದ್ರಾಗ ಒಂದ್ ಏಳೆಂಟು ಭಾಷೆಗಳು ಇರ್ತಾವ, ಅವೆಲ್ಲ ನಿಮಗ್ ಬರ್ತಾವಲ್ಲ ಅಂತ ಅಂತಾರಲ್ಲ, ಹಂಗ.
ಕರೆಕ್ಟ್. ಈಗ ನಿಮ್ಗೆ ಎಷ್ಟ ನಾಲ್ಕು ಭಾಷೆ ಬರ್ತೈತಿ.
ಹ್ಮ್ ನಂಗ್ ನಾಲ್ಕು ಬರ್ತಾವ ಬಿಡು.
ಹಾ, ಕನ್ನಡ, ಇಂಗ್ಲೀಷ್, ಮರಾಠಿ, ಹಿಂದಿ,
ಹಿಂದಿ, ಮರಾಠಿ, ಕನ್ನಡ, ಇಂಗ್ಲಿಷ್, ಹಿಂದಿ, ಮರಾಠಿ, ಹ್ಮ್ ನಾಲ್ಕು ಲ್ಯಾಂಗ್ವೇಜ್ ಬರ್ತಾವ.
ನಾಲ್ಕು ಲ್ಯಾಂಗ್ವೇಜ್ ಬರ್ತಾವ.
ಹ್ಮ್
ನಮ್ಮ ಸ್ಪರ್ಶ ಅವರು ಈಗಾಗಲೇ ಮರಾಠಿ ಮಾತಾಡಕತ್ತಾರ. ಮತ್ತು ಲಘು ಬಾ ಅನ್ನಂಗಿಲ್ಲಕ್ಕೆ ಇಂಗ್ಲೀಷು ಆಲ್ರೆಡಿ ಆಕಿ ಒಂದು ಒಂದೇದ ಬರ್ಕೊಡ್ದ ಅಂದ್ರೆ ಇನ್ನು ಎರಡು ವರ್ಷ ಅನ್ಕೊಡ್ದ ಮೂರು ಲ್ಯಾಂಗ್ವೇಜರ ಹಿಂದಿನೂ ಕಲಿತಾಳ, ಹಿಂದಿನೂ ಭಾಳ ಅಂತಾಳ.
ಇಂಗ್ಲೀಷು ಇಂಗ್ಲೀಷು ಹಾಡಂತ ಮೂರ್ ಲ್ಯಾಂಗ್ವೇಜ್ ಆಲ್ರೆಡಿ ಬರ್ತಾವ ಆಕಿಗೆ. ನಾಲ್ಕು ಲ್ಯಾಂಗ್ವೇಜ್ ಬರ್ತಾವ. ಹಿಂದಿನೂ ಕಲಿತಾಳ ಆಕಿ. ಹ್ಮ್
ಆಲ್ಮೋಸ್ಟ್ belagav ದಾಗ ಇದ್ದವ್ರಿಗೆ ಎಲ್ಲರಿಗೂ ನಾಲ್ಕು ಲ್ಯಾಂಗ್ವೇಜ್ ಬಂದ ಬರ್ತಿರ್ತೈತಿ.
ನಾಲ್ಕು ಲ್ಯಾಂಗ್ವೇಜ್ ಬಂದೇ ಬರ್ತಾವ ಆಲ್ಮೋಸ್ಟ್ ಬರ್ತದೆ.
ಆಕಿ ಜಾಕಾರ್ದು ಮಾಡ್ಸೋ ಮುಂದ ಆಮೇಲೆ ಇದು ಲಘು ಬಾ ಅನ್ನಂಗಿಲ್ಲ, ಲೌಕರ್ ಬಾ.
ಹ್ಮ್ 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 ಲವಕರ್ ಲವಕರ್ ಬಾ ಪೈಲಾ.
ಮತ್ತು ಮೊದಲು ಅನ್ನಂಗಿಲ್ಲ, ಪೈಲಾ ಅಮ್ಮ ಪೈಲಾ ಕೊಡ್ ನಂಗೆ ಅಂತ.
ನಮ್ belagav ದವ್ರ ಭಾಷೆನೇ ಹೆಂಗ್ ನೋಡ್ರಿ, ಸ್ವಲ್ಪ ಮಿಕ್ಸ್ ಇರ್ತೈತಿ.
ಹ್ಮ್ ಕರೆಕ್ಟ್.
ನೀವೇನು ಅನ್ರಿ, ಅದ ನಮ್ಮ ಸ್ಪೆಷಾಲಿಟಿ.
ಮತ್ತ ಏ ಫಸ್ಟ್ ಕನ್ನಡ ಕಲಸ್ರಿ, ಮರಾಠಿ ಯಾಕೆ ಕಲ್ಸಾತೀರಿ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇಲ್ಲಿ belagav ದಾಗ ಇದ್ಮೇಲೆ ಕನ್ನಡ ಮರಾಠಿ ಎರಡು ಎಲ್ಲರಿಗೂ ಬರತ್ತಿರ್ತೈತೆ.
ಮತ್ ಇದ್ ಹೆಂಗ್ ಗೊತ್ತನ್ಸತ್ತ ಈಗ ಆಂಧ್ರ ಪ್ರದೇಶ ಸಮೀಪ ಬಾರ್ಡರ್ ಇದ್ದವ್ರಿಗೆ ಅವ್ ತಮಿಳ್ ತೆಲುಗು ಹೆಂಗ್ ಬರ್ತಿರ್ತೈತ್ಲ, ಹಂಗ ನಮ್ belagav ದಾಗ ಸ್ವಲ್ಪ ನಮ್ಮ belagaviದಾಗ ಇದ್ದವ್ರಿಗೆ ಆ, ಸ್ವಲ್ಪ ಮರಾಠಿ ಬರ್ತಿರ್ತೈತಿ.
ಮರಾಠಿ.
ಮಹಾರಾಷ್ಟ್ರ ಸೈಡ್, ಕೊಲ್ಹಾಪುರ ಸೈಡ್ ಇದ್ದವ್ರಿಗೆ ಅವ್ರಿಗೆ ಒಂದ್ ಚೂರ್ ಚೂರ್ ಕನ್ನಡ ಬರ್ತಿರ್ತೈತಿ. ಹಂಗದ.
ಹಂಗಾಗಿ ಇಲ್ಲೆಲ್ಲ ಮಿಕ್ಸ್, ಕನ್ನಡ ಮರಾಠಿ ಎರಡು ಮಿಕ್ಸ್ ಆಗಿ.
ಹ್ಮ್ ಎಷ್ಟಾದ್ರೂ ಫೈನಲಿ ನಾವೆಲ್ಲ ಭಾರತೀಯರ. ನಮ್ ಭಾರತದಾಗ ಎಷ್ಟು ಭಾಷೆಗಳದಾವ ಅಷ್ಟು ಬರ್ಬೇಕು ನಮಗ.
ಅಕ್ಕಿ ನೋಡ್ರಿ ಅಲ್ಲಿ.
ಬೋಲೋ ಭಾರತ್ ಮಾತಾ ಕಿ ವಂದೇ ಮಾತರಂ. ಎಸ್.
ಕೆಲಸ ಮುಗಿಸ್ಕೊರಿ, ಕೈ ಕಾಲು ತೊಳಿತೇನಕ್ಕಿದೆ.
ಓಕೆ ಓಕೆ. ಹ್ಮ್
ಇಲ್ಲಿ ನೋಡ್ರಿ, ಆ ಬಾಲ್ ಮ್ಯಾಲ ಕುಂದ್ರ ಕುಂದ್ರಾಕಿ ಸರ್ಕಸ್.
ನೊಂಡು ಬೀಳ್ತೀಯಮ್ಮ.
ಇದು ಬೇಕಂತ ನಾಟಕ ಇದೆ.
ನಾಟಕ ನಾಟಕ ಇದು, ಇದು ಪಕ್ಕ ನಾಟಕ ಲೇ.
ಆಗ
ಯಪ್ಪ, ನೀನು ನಾಟಕ ಮಾಡೋದು ಅಂತ ತಿಳಿಬಿಡು ಮಾರಾಯ.
ಆಗಲೇ ಇದನ್ ಮಾಡಿದ್ಲ, ಕರೆ ಕರೆನ ಬಿದ್ಲ, ಈಗ ನಾಟಕ ಮಾಡಿದ್ಲ.
ಹ್ಮ್ ನಾಟಕ ಡ್ರಾಮ್ಯಾಟಿಕ್.
ಬಾಪ ಇದು ಬಾ. ಅಯ್ಯೋ ಅಯ್ಯೋ, ಓವರ್ ಆಕ್ಟಿಂಗ ಬಾ.